ತಾಲೂಕು ಆರೋಗ್ಯಾಧಿಕಾರಿ ಕಚೇರಿ ವತಿಯಿಂದ ರಾಷ್ಟ್ರೀಯ ಡೆಂಗ್ಯೂ ದಿನ ಜಾಗೃತಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮ ಉದ್ದೇಶಿಸಿ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿ ಡಾಕ್ಟರ್ ಸುವರ್ಣ ಮಾತನಾಡಿ, ರಾಷ್ಟ್ರೀಯ ಡೆಂಗ್ಯೂ ದಿನವನ್ನು ಮೇ ತಿಂಗಳಲ್ಲಿ ಯಾಕೆ ಆಚರಣೆ ಮಾಡುತ್ತೀವಿ ಎಂದರೆ, ಮೇ ತಿಂಗಳಲ್ಲಿ ಹೆಚ್ಚಾಗಿ ಮಳೆ ಬರುವುದರಿಂದ ಸೊಳ್ಳೆಗಳು ಹೆಚ್ಚು ಉತ್ಪತ್ತಿಯಾಗುತ್ತದೆ. ಡೆಂಗ್ಯೂ ಮತ್ತು ಚಿಕನ್ಗುನ್ಯಾ ಕಾಯಿಲೆಯು ಈಡಿಸ್ ಈಜಿಪ್ಟ್ ಎಂಬ ಸೊಳ್ಳೆ ಕಚ್ಚುವುದರಿಂದ ಒಬ್ಬರಿಂದ ಮತ್ತೊಬ್ಬರಿಗೆ ಈ ರೋಗವು ಹರಡುತ್ತದೆ ಎಂದು ತಿಳಿಸಿದರು.
ಆಚರಣೆಗೆ ನಾವೆಲ್ಲ ಒಗ್ಗೂಡೋದಲ್ಲ, ಪ್ರತಿದಿನ ಇದು ನಿರಂತರವಾಗಿ ಮಾಡ್ಬೇಕಾದಂತದ್ದು ಅಂತ ಹೇಳೋಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಸೊ ಮತ್ತೆ ಇನ್ನೊಂದು ಮಾತು ಹೇಳಿದ್ರು ಸರ್, ಏನು ಇಲ್ಲಿ ಹೆಚ್ಚು ಕೇಸಸ್ ಇಲ್ಲ, ಕಳೆದ ವರ್ಷ ಒಂದು ನಲ್ವತ್ತಿತ್ತು, ಈಗ ಎಂಟು ಕೇಸಸ್ ಡಿಟೆಕ್ಟ್ ಆಗಿದೆ ಸೊ ಅಂತ ಹೇಳ್ತಿದ್ದಾರೆ. ತುಂಬಾ ಸಂತೋಷ ಆಗುತ್ತೆ. ಏಕೆಂದ್ರೆ ಇಲ್ಲಿ ಎಚ್ ಆರ್ ಏನಿದೆ, ಹ್ಯೂಮನ್ ರಿಸೋರ್ಸ್ ಏನಿದೆ, ಅದು ಫಿಫ್ಟಿ ಪರ್ಸೆಂಟ್ ಗಿಂತ ಕಡಿಮೆ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಇರ್ಬೇಕು ಇಲ್ಲಿ. ಸೊ ಅಂತ ಕಡಿಮೆ ಹ್ಯೂಮನ್ ರಿಸೋರ್ಸ್ ನ ಇಟ್ಕೊಂಡು ಈ ದೊಡ್ಡ ಏರಿಯಾದಲ್ಲಿ ನೀವು ಡೆಂಗ್ಯೂನ ಕಂಟ್ರೋಲ್ ಅಲ್ಲಿ ತಂದಿದ್ದೀರಾ. ಏಕೆ ಅಂತಂದ್ರೆ ಐವತ್ತು ಕೇಸ್ ಮಾಡಿದಾಗ ಎಂಟು ಪಾಸಿಟಿವ್ ಬಂತು ಅಂದ್ರೆ ಹತ್ತಕ್ಕಿಂತ ಕಡಿಮೆ ಆಯ್ತು. ಡೆಂಗ್ಯೂನ ನಾವು ಸಂಪೂರ್ಣ ನಿರ್ಮೂಲನೆ ಮಾಡಕ್ ಆಗೋದಿಲ್ಲ. ಸೊ ಸೊಳ್ಳೆನ ನಾವು ಒಂದು ಇಲ್ಲದಂಗೆ ನಿರ್ಮೂಲನೆ ಮಾಡ, ಸೊಳ್ಳೆ ಗಾಳಿ ಇವೆರಡನ್ನು ಬರುವಂತ ಕಾಯಿಲೆಗಳನ್ನ ನಾವು ತಡೆಗಟ್ಟಬೇಕು ಅಂತಂದ್ರೆ ನಮ್ಮ ಪರಿಶ್ರಮ ಅತಿ ಮುಖ್ಯ. ಸೊ ಆ ಪರಿಶ್ರಮನ ನೀವು ಏನಂತೀರ ಹಾಕಿದೀರಾ. ಸೊ ಹಾಗಾಗಿ ಅಂತ ಸಂದರ್ಭದಲ್ಲಿ ಮಾತ್ರ ಸೋರ್ಸ್ ಏನಿದೆ ಸೊಳ್ಳೆದು, ಏನು ಉತ್ಪತ್ತಿ ತಾಣ ಇದೆ ಅದನ್ನ ರೆಡ್ಯೂಸ್ ಮಾಡಿರೋದ್ರಿಂದ ಇಷ್ಟು ಕಡಿಮೆ, ಗಣನೀಯವಾಗಿ ಕಡಿಮೆ ಆಗಿರುವಂತ ನಂಬರ್ ಡೆಂಗ್ಯೂ ಕೇಸಸ್ ನಮ್ಮಲ್ಲಿ ಸಿಕ್ಕಿದೆ ಅಂತ ಆ ಅದು ತುಂಬಾ ಖುಷಿ ಪಡುವಂತ ವಿಚಾರ. ಅದ್ರ ಕ್ರೆಡಿಟ್ ನಿಮ್ಮೆಲ್ಲರಿಗೂ ಹೋಗ್ಬೇಕು. ಯಾರು ಅದು ಪರ್ಟಿಕ್ಯುಲರ್ಲಿ ಆಶಾ ಕಾರ್ಯಕರ್ತೆ ಹೋಗ್ಬೇಕು. ಯಾಕೆ ಅಂತಂದ್ರೆ ನಾವು ಬೇರೆ ಬೇರೆ ಕಾರ್ಯಕ್ರಮ ಎಲ್ಲವನ್ನೂ ಮಾಡ್ತಾ ಇರ್ತೀವಿ. ನಾವು ಅದು ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಇರೋ ಸ್ಟಾಫ್ ಪೊಸಿಷನ್ ಅಲ್ಲಿ ನಿಮಗೇನಂದ್ರೆ ಒಂದು ಸಾವಿರ ಪಾಪ್ಯುಲೇಷನ್ಗೆ ಒಬ್ರು ಅಂತ ನೇಮಕ ಮಾಡಿದೆ. ನೀವು ಒಂದ್ ಸಾವಿರನ ಪಾಪ್ಯುಲೇಷನ್ ಇರೋ ಆರೋ ವ್ಯಾಪ್ತಿಯಲ್ಲಿ, ನಿಮ್ಮ ವ್ಯಾಪ್ತಿಯಲ್ಲಿ ಬರೋ ಎಲ್ಲರ ಆರೋಗ್ಯನ ಕಾಪಾಡೋದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಸೊ ಹಾಗಾಗಿ ಅವರಲ್ಲಿ ನೀವು ಆ ಎಲ್ರಿಗೂ.
ನಂತರ ಆರೋಗ್ಯಾಧಿಕಾರಿ ರವಿಕುಮಾರ್ ಮಾತನಾಡಿ, ಈ ರೋಗ ಲಕ್ಷಣಕ್ಕೆ ಅನುಗುಣವಾಗಿ ಚಿಕಿತ್ಸೆ ನೀಡಲಾಗುವುದು. ಈ ಸೊಳ್ಳೆಗಳ ನಿಯಂತ್ರಣದಿಂದ ಡೆಂಗ್ಯೂ ರೋಗದ ಹತೋಟಿ ಸಾಧ್ಯ. ಈ ಸೊಳ್ಳೆಗಳು ಸ್ವಚ್ಛ ನೀರಿನಲ್ಲಿ, ಅಂದರೆ ಮನೆಯ ಒಳಗೆ ಹಾಗೂ ಹೊರಗೆ ನೀರು ಶೇಖರಿಸುವ ತೊಟ್ಟಿ, ಮಣ್ಣಿನ ಮಡಿಕೆ, ಉಪಯೋಗಿಸುವ ಬರಳು ಕಲ್ಲುಗಳು, ತಟ್ಟೆಗಳು, ಪೇಪರ್ ಲೋಟಗಳು, ಬಳಸಿದ ಟೈರ್ಗಳು, ಎಳನೀರು ಚಿಪ್ಪು, ಘನತ್ಯಾಜ್ಯ ವಸ್ತುಗಳಲ್ಲಿ ವಾಸಿಸುತ್ತವೆ. ಆದುದರಿಂದ ನೀರು ಇಲ್ಲದಂತೆ ಎಚ್ಚರಿಕೆ ವಹಿಸಬೇಕೆಂದು ತಿಳಿಸಿದರು.
ಅದೇ ರೀತಿ ಈ ವರ್ಷ ಸುಧಾ ಡೆಂಗ್ಯೂ ದಿನವನ್ನ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಡೆಂಗ್ಯೂ ದಿನದ ಒಂದು ಸ್ಲೋಗನ್ ಏನಂದ್ರೆ, ಈ ಸಲ ಸಮುದಾಯ ಒಂದಾಗಿ ಬನ್ನಿ, ಈ ಡೆಂಗ್ಯೂ ಜ್ವರವನ್ನ ಹೋಗಲಾಡಿಸೋಣ ಅನ್ನೋದು ಇವತ್ತು ಈ ಈ ವರ್ಷದ ಒಂದು ಘೋಷಣೆ ಆಗಿದೆ.
ಸಮುದಾಯ ಇದಕ್ಕೆ ಹಲವಾರು ಇಲಾಖೆಗಳು ಬರ್ತದೆ. ಪಂಚಾಯಿತಿ ಡೆವಲಪ್ಮೆಂಟ್ ಆಫೀಸರ್, ಪಂಚಾಯಿತಿ ಇರ್ಬೋದು, ಶಾಲೆಗಳಿರ್ಬೋದು, ಅಂಗನವಾಡಿಗಳಿರ್ಬೋದು, ಹೀಗೆ ಎಲ್ಲರ ಕೈ ಜೋಡಿಸಿ ಸಾರ್ವಜನಿಕರು ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಸ್ವಚ್ಛತೆಗೆ ಆದ್ಯತೆಯನ್ನ ನೀಡಿದ್ರೆ ಈ ಸೊಳ್ಳೆಗಳ ಉತ್ಪತ್ತಿ ಆಗೋದನ್ನ ನಾವು ತಪ್ಪು ತಪ್ಪಿಸಬಹುದು. ಇದೇ ರೀತಿ ಪ್ರತಿ ಮಂಗಳವಾರ, ಶುಕ್ರವಾರ ನಾವು ಸೋರ್ಸ್ ರಿಡಕ್ಷನ್ ಲಾರ್ವಾ ಸರ್ವೆ ಸಮೀಕ್ಷೆಯನ್ನ ಮಾಡ್ತಾ ಇದೀವಿ. ನಮ್ಮ ಹೋದ ವರ್ಷ ನಾವು ಸುಮಾರು ನಲವತ್ತು ನಾಲ್ಕು ಡೆಂಗ್ಯೂ ಪ್ರಕರಣಗಳನ್ನು ನಾವು ಈ ತಾಲೂಕಿನಲ್ಲಿ ನೋಡಿದ್ದು. ಆದರೆ ಈ ವರ್ಷ ಕೇವಲ ಎಂಟು ಪ್ರಕರಣಗಳು ವರದಿಯಾಗಿದೆ. ನಾಲ್ಕು ಚಿಕನ್ಗುನ್ಯಾ ಪಾಸಿಟಿವ್ ಬಂದಿದೆ. ಸೊ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಕಂಪೇರ್ ಮಾಡಿದ್ರೆ ಸೊ ಗಣನೀಯವಾಗಿ ಇಳಿಕೆಯಾಗಿದೆ ನಮ್ಮ ತಾಲೂಕಿನಲ್ಲಿ, ಬೇರೆ ತಾಲೂಕು ನಮ್ಮ ತಾಲೂಕಿನಲ್ಲಿ. ಸೊ ಇದಕ್ಕೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ಆಶಾ ಕಾರ್ಯಕರ್ತರು, ಸಿ ಎಚ್ ಒಗಳು ಮತ್ತೆ ಎಲ್ಲ ಪಿ ಎಸ್ ಒಗಳಿಗೆಲ್ಲ ನಾನು ಇಲಾಖೆ ವತಿಯಿಂದ ನಾನು ಅಭಿನಂದನೆಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ನೀವು.
ತಹಸೀಲ್ದಾರ್ ಶ್ರೀನಿವಾಸ್ ರವರು ಮಾತನಾಡಿ, ನಮ್ಮ ತಾಲೂಕಿನಲ್ಲಿ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಚೆನ್ನಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಾ ಬಂದಿದ್ದೀರಿ. ಇನ್ನು ಮುಂದೆಯೂ ಸಹ ಇದೇ ರೀತಿ ಕರ್ತವ್ಯವನ್ನು ನಿರ್ವಹಿಸಿ ನಮ್ಮ ತಾಲೂಕಿನಲ್ಲಿ ಯಾವುದೇ ಸಾಂಕ್ರಾಮಿಕ ರೋಗಗಳು ಹರಡದಂತೆ ನೋಡಿಕೊಳ್ಳಿ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಆಡಳಿತಾಧಿಕಾರಿ ಡಾಕ್ಟರ್ ಸೋಮಣ್ಣ, ಆಶಾ ಕಾರ್ಯಕರ್ತೆಯರು, ಸೆಂಟ್ ಮೇರಿಸ್ ನರ್ಸಿಂಗ್ ಶಾಲೆಯ ವಿದ್ಯಾರ್ಥಿಗಳು, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಗೊತ್ತಾಗ್ಬೇಕು ಈ ಡೆಂಗು ಜ್ವರ ಹೆಂಗೆ ಬರ್ತದೆ, ನಾವ್ ಏನೇನು ಅದಕ್ಕೆ ಕ್ರಮಗಳನ್ನ ಕೈಗೊಳ್ಬೇಕು, ಅದು ಬರ್ಲ ಬರ್ದೇ ಇದ್ದಂಗೆ ನೋಡ್ ಮಾಡ್ಕೋಬೇಕಾದ್ರೆ ಏನೇನ್ ಕ್ರಮಗಳನ್ನ ನಾವು ವಹಿಸ್ಬೇಕು ಅಂತಕ್ಕಂಥದ್ದನ್ನ ನಾವು ಅವರಿಗೆ ಮನವರಿಕೆ ಮಾಡುವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತೇವೆ. ನಾನು ಪ್ರಾಥಮಿಕ ಶಾಲೆ ಓದ್ತಾ ಇರ್ಬೇಕಾದ್ರೆ ಬರ್ತಾ ಇತ್ತು ಕ್ವಶನ್ಸ್ಗಳು ಏನಂತ ಹೇಳ್ಬಿಟ್ಟು, ಡೆಂಗು ಜ್ವರ ಯಾವ ಸೊಳ್ಳೆಯಿಂದ ಬರ್ತದೆ, ಅದು ವೈರಸ್ಸೋ ಅಲ್ವೋ, this is a questions ನಾವು ಸ್ಟಡಿ ಮಾಡೋದು ಮೊದಲಿಂದನು, ಅದು ಈಗಿಂದಲ್ಲ. ಈಜಿಪ್ಟ್ ಅದು ಒಂದು ಕೇಳ್ತಿದ್ರು, ಯಾವ ಸೊಳ್ಳೆ ಇದು, ಹೆಣ್ಣು ಸೊಳ್ಳೆನೋ ಗಂಡು ಸೊಳ್ಳೆನೋ. ಸೊ ಇದೆಲ್ಲ ಏನಪ್ಪಾ ಅಂತಂದ್ರೆ ಒಂದು ಕ್ಯೂರಿಯಾಸಿಟಿ ಅಲ್ವಾ. ಸೊ ಇದನ್ನ ನಾವೇನ್ ಮಾಡ್ಬೇಕು, ಜನರಲ್ಲಿ ಅರಿವನ್ನ ಮೂಡಿಸ್ಬೇಕು. ಆ ಒಂದು ಈಜಿಪ್ಟ್ ಏಡಿಸ್ ಏನದು ಹೆಣ್ಣು ಸೊಳ್ಳೆ ಇದೆ, ಅದು ಹೆಂಗ್ ಉತ್ಪತ್ತಿ ಆಗುತ್ತೆ, ಅದು ಉತ್ಪತ್ತಿ ಆಗದೆ ಇದ್ದಾಗೆ ನಾವ್ ಯಾವ ರೀತಿ ಕ್ರಮ ವಹಿಸ್ಬೇಕು ಅಂತಕ್ಕಂಥದ್ದನ್ನ ನಾವು ಪ್ರತಿಯೊಂದು ಗ್ರಾಮದಲ್ಲೂ ಸಹ ನಮ್ಮ ಆಶಾ ಕಾರ್ಯಕರ್ತರಾಗಿರ್ಬೋದು, ನಮ್ಮ ನಮ್ಮ ತಾಲೂಕಿನ ಆಸ್ಪತ್ರೆ ಸಿಬ್ಬಂದಿಗಳಾಗಿರ್ಬೋದು, ಅವರಿಗೆ ಮನವರಿಕೆಯನ್ನ ಮಾಡಬೇಕು. ಈ ನಿಟ್ಟಿನಲ್ಲಿ ಆ ನಾವೆಲ್ಲ ಒಂದು ನಮ್ಮ ತಾಲೂಕಿನಲ್ಲಿ ಇನ್ನೂ ಸಹ ಯಾವುದೇ ಒಂದು ಪ್ರಕರಣಗಳು ಆಗದೇ ಇದ್ದಂಗೆ ನಾವೆಲ್ಲ ಕಟ್ಟುನಿಟ್ಟಾಗಿ ಕೆಲಸ ಮಾಡೋಣ. ನಮ್ಮ ತಾಲೂಕು ಆಡಳಿತ ತಾಲೂಕು ವತಿಯಿಂದ ಮತ್ತು ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಗಳ ವತಿಯಿಂದ, ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ವತಿಯಿಂದ ಏನು ಸಹಕಾರನ ಕೊಡ್ತಾರೆ ಅವೆಲ್ಲನೂ ಸಹ ನಾವು ಬಳಸ್ಕೊಂಡು ಜನರಿಗೆ ಒಂದು ಉತ್ತಮ ಆರೋಗ್ಯದ ದೃಷ್ಟಿಯಿಂದ ಅವೆಲ್ಲ ನಾವು ಅವರಿಗೆ ಒಂದು ತಲುಪಿಸೋಣ. ಏನು ಸಹಕಾರಗಳನ್ನ ಕೊಡ್ತಾರೆ ಅದೆಲ್ಲವೂ ಸಹ ಜನರಿಗೆ ತಲುಪಿಸುವ ವ್ಯವಸ್ಥೆಯನ್ನು ಮಾಡಿ ನಮ್ಮ ತಾಲೂಕಿನಲ್ಲಿ ಯಾವುದೇ ಒಂದು ಪ್ರಕರಣಗಳು ಉದ್ಭವ ಆಗದೆ ಇದ್ದಂಗೆ ನಾವೆಲ್ಲರೂ ಸಹ ಕಟ್ಟುನಿಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ, ನಿಜವಾಗ್ಲೂ ತುಂಬಾ ಖುಷಿ ಆಗ್ತದೆ ಈ ದಿನ ನಾವೆಲ್ಲ ಸೇರಿ ಈ ಒಂದು ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಒಟ್ಟಿನಲ್ಲಿ ನಮ್ಮ.